ಸ್ನೇಹಿತರೆ, ನಾಳೆ ಜನವರಿ 10ನೇ ತಾರೀಕು ಶುಕ್ರವಾರ, ಪರಮ ಪವಿತ್ರವಾದಂಥ ಮುಕ್ಕೋಟಿ ಏಕಾದಶಿ ಶುಕ್ರವಾರದ ಜೊತೆಗೆ ಕೂಡಿ ಬಂದಿದೆ. ಅದ್ಭುತವಾದಂತಹ ದಿನ. ಈ ದಿನ ತಪ್ಪದೆ ಒಂದೇ ಒಂದು ವೀಳ್ಯದೆಲೆಯಿಂದ ಈ ಪರಿಹಾರ ಮಾಡ್ಕೊಳ್ಳಿ. ಈ ಪರಿಹಾರ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ನಿಮ್ಗೇನಾದರೂ ಹಣಕಾಸಿನ ಸಮಸ್ಯೆ ಇದ್ದು ಸಾಲ ಬಾಧೆಗಳಿಂದ ನರಳುತ್ತಾ ಇದ್ದೀರಾ, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟ ಇದೆ, ಹಣ ನಿಲ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಕೈಯಲ್ಲಿ ಬಿಡಿಗಾಸಿಲ್ಲ, ಸಾಲ ಬಾಧೆಯಿಂದ ನೊಂದು ಬೆಂದು ಹೋಗಿದ್ದೀವಿ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ ಅಂದರೆ ಈ ಪರಮ ಪವಿತ್ರವಾದಂತಹ ದಿನದಂದು ವೀಳ್ಯದೆಲೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ, ಧನ ಪ್ರಾಪ್ತಿ ಯೋಗ ನಿಮಗೆ ಲಭಿಸುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮುಕ್ಕೋಟಿ ಏಕಾದಶಿಯ ದಿನ ಶ್ರೀಮನ್ನಾರಾಯಣನು 33 ಕೋಟಿ ದೇವತೆಗಳ ಸಮೇತವಾಗಿ ಭೂಲೋಕದಲ್ಲಿ ಸಂಚಾರವಿರ್ತಾರೆ ಅಂತಲೇ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಅತಿ ಶೀಘ್ರವಾಗಿ ಎದ್ದೇಳಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ತುಂಬಾ ಒಳ್ಳೆಯದು. ಸೂರ್ಯೋದಯಕ್ಕೆ ಮುನ್ನ ಎದ್ದೇಳಿ, ಎದ್ಬಿಟ್ಟು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಹಾಗೆ ಅಂಗಳಕ್ಕೆ ರಂಗೋಲಿಯನ್ನು ಹಾಕಿ ಹೊಸ್ತಿಲ ಪೂಜೆಯನ್ನು ಮಾಡ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರವಾಗಿ ಮುಖ್ಯದ್ವಾರಕ್ಕೆ ಮಾವಿನ ಎಲೆಯ ತೋರಣವನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಮಾವಿನ ಎಲೆಯ ತೋರಣ ಏನಕ್ಕೆ ಹಾಕ್ಕೋಬೇಕು ಅಂತಂದರೆ, ಈ ದಿನ ದೇವಾನುದೇವತೆಗಳು ಭೂಲೋಕದಲ್ಲಿ ಸಂಚಾರವಿರುವಂಥ ಸಂದರ್ಭದಲ್ಲಿ ಅವರಿಗೆ ಆಹ್ವಾನವಿಟ್ಟಂತೆ, ಅಂದರೆ ದೇವಾನುದೇವತೆಗಳು ನಮ್ಮ ಮನೆಗೆ ಬಂದು ಆಶೀರ್ವದಿಸಲಿ ಅಂತ ಹೇಳ್ಬಿಟ್ಟು ಅವರಿಗೆ ಸ್ವಾಗತ ಕೋರಿದಂತೆ ನಾವು ಮಾವಿನ ಎಲೆಯನ್ನು ನಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಾವು ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದರಿಂದ ಖಂಡಿತವಾಗಿಯೂ ನಿಮ್ಮ ಮನೆಗೆ ಸುಖ ಸಂತೋಷ ಲಭಿಸುತ್ತೆ, ದೇವರ ಅನುಗ್ರಹ ಸಿಗುತ್ತೆ, ವಿಷ್ಣುವಿನ ಅನುಗ್ರಹ ಸಿಗುತ್ತೆ. ಹಾಗೆ ಮಹಾಲಕ್ಷ್ಮಿ ಅನುಗ್ರಹದಿಂದ ಎಲ್ಲ ರೀತಿಯ ಕೂಡ ಜೀವನದಲ್ಲಿ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಶುಭಪ್ರದಾಯಕವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಮನೆಯನ್ನು ಕೂಡ ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲು ಅರಿಶಿನವನ್ನು ಸೇರಿಸಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ನೀವು ಕೂಡ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ದಾರಿದ್ರ್ಯ ಏನೇ ಇದ್ರೂ ಕೂಡ ನಿವಾರಣೆಯಾಗಿ ಲಕ್ಷ್ಮಿಯ ಅನುಗ್ರಹ ಲಭಿಸುತ್ತೆ. ದೇಹದ ಮೇಲೆ ಅರಿಶಿಣ ಬೀಳೋದ್ರಿಂದ ಮಂಗಳಕರವಾಗಿ ನಿಮ್ಮ ದೇಹದಲ್ಲಿರುವಂಥ ಸಮಸ್ಯೆಗಳಾಗಿರಲಿ, ಮಾನಸಿಕ ಸಮಸ್ಯೆಗಳಾಗಿರಲಿ, ದೃಷ್ಟಿದೋಷಗಳು, ಗ್ರಹ ದೋಷಗಳು, ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ನಿಮ್ಮ ಪೂಜಾ ಮಂದಿರವನ್ನೆಲ್ಲ ಇಂದಿನ ದಿನ ಅಂದರೆ ಈ ದಿನನೇ ನೀವು ಶುಭ್ರಗೊಳಿಸಿ ಇಟ್ಕೊಂಡಿರಿ ಸ್ನೇಹಿತರೆ. ಬೆಳಗ್ಗೆ ನೀವು ಲಕ್ಷ್ಮೀನಾರಾಯಣರ ಫೋಟೋ ಇರಲಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಇರಲಿ ಸ್ನೇಹಿತರೆ, ಅದನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಈ ದಿನ ಲಕ್ಷ್ಮೀನಾರಾಯಣರ ಫೋಟೋಗೆ ನೀವು ಹಳದಿ ಹೂವು ಅಥವಾ ಕೆಂಪು ಹೂಗಳಿಂದ ನೀವು ಪೂಜಿಸಬೇಕಾಗತ್ತೆ. ಹಳದಿ ಹೂವು ಅಂದರೆ ನಾರಾಯಣನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ವೆಂಕಟೇಶ್ವರ ಸ್ವಾಮಿಗೂ ಪ್ರೀತಿಕರವಾದಂಥದ್ದು. ಒಟ್ಟಾರೆಯಾಗಿ ವೆಂಕಟೇಶ್ವರ ಸ್ವಾಮಿ ಆಗಲಿ, ನಾರಾಯಣ ಸ್ವಾಮಿ ಆಗಲಿ, ಕೃಷ್ಣ ಆಗಲಿ, ಯಾವುದೇ ರೀತಿಯ ನರಸಿಂಹ ಸ್ವಾಮಿ ಆಗಿರಲಿ, ಈ ಒಂದು ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ದೇವಾನು ದೇವತೆಗಳ ಫೋಟೋ ಇದ್ರೂ ಕೂಡ ಶುಭ್ರಗೊಳಿಸ್ಕೊಂಡು ತಪ್ಪದೇ ನೀವು ತುಳಸಿ ಹಾರವನ್ನು ಹಾಕಿ, ತುಳಸಿ ಹಾರ ಹಾಕ್ದೇ ಇದ್ರು ತುಳಸಿ ದಳಗಳಿಂದ ನೀವು ಪೂಜಿಸಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ತುಪ್ಪದ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಈ ದಿನ ತಂಬಿಟ್ಟಿನ ದೀಪಾರಾಧನೆ ಮಾಡಿಕೊಂಡ್ರೆ ಸಕಲ ಸಂಕಷ್ಟಗಳು ಕೂಡ ನಿರ್ಮೂಲವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಧನ ಕನಕ ರಾಶಿ ತುಂಬಿ ತುಳುಕುತ್ತೆ ಅಂತಲೇ ಹೇಳಾಗುತ್ತೆ. ವೆಂಕಟೇಶ್ವರ ಸ್ವಾಮಿಗೆ ತಂಬಿಟ್ಟಿನ ಆರತಿ ಅಂದರೆ ಬಹಳ ಪ್ರೀತಿಕರವಾದಂಥದ್ದು. ತಂಬಿಟ್ಟಿನಿಂದ ದೀಪಾರಾಧನೆ ಮಾಡಿಕೊಂಡ್ರಿ ಖಂಡಿತ ನೀವು ಜೀವನದಲ್ಲಿ ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಸ್ವಲ್ಪ ಭಕ್ತಿ ಶ್ರದ್ಧೆಯಿಂದ ಶೀಘ್ರವಾಗಿ ಎದ್ದು ಮಾಡ್ಕೊಂಡು ನೋಡಿ, ಇದುವರೆಗೂ ಪಟ್ಟಂಥ ಕಷ್ಟಗಳು ನಿರ್ಮೂಲವಾಗಿ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರಲ್ಲ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂದರೆ ಈ ದಿನ ಮಾಡ್ಕೊಳ್ಳುವಂಥ ಈ ಒಂದು ಪೂಜೆಯಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ಒಟ್ಟಿಗೆ ಲಭಿಸುತ್ತೆ. ಯಾಕಂದರೆ ಶುಕ್ರವಾರದ ದಿನ ಈ ಒಂದು ವೈಕುಂಠ ಏಕಾದಶಿ ಬಂದಿರೋದು ತುಂಬಾನೇ ಶುಭವಾಗಿದೆ ಈ ಗಳಿಗೆ. ಇದನ್ನ ಶೀಘ್ರವಾಗಿ ಮಾಡ್ಕೊಂಡು ನೋಡಿ. ಅನಂತರವಾಗಿ ಸ್ನೇಹಿತರೆ, ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ತಂತ್ರವನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೋತಾಳೆ. ಲಕ್ಷ್ಮಿ ಅನುಗ್ರಹ ನಿಮಗೆ ಶೀಘ್ರವಾಗಿ ಲಭಿಸುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಂದೇ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಆ ವೀಳ್ಯದೆಲೆಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ತೆಗೆದುಕೊಳ್ಳಿ, ಹಾಗೆ ಗಂಧವನ್ನು ತೆಗೆದುಕೊಳ್ಳಿ. ಅಥವಾ ಅರಿಶಿನ ಕುಂಕುಮ ಸ್ವಲ್ಪ ರೋಸ್ ವಾಟರ್ ಆಗಲಿ ಅಥವಾ ಗಂಗಾ ಜಲವಾಗಲಿ ಅದನ್ನು ತೆಗೆದುಕೊಂಡು ಅರಿಶಿನ ಕುಂಕುಮವನ್ನು ಒಟ್ಟಿಗೆ ನೀವು ಮಿಶ್ರಣ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಗಂಧ ಕೂಡ ಸೇರಿಸ್ಕೋಬೋದು. ಮಿಶ್ರಣ ಮಾಡಿಕೊಂಡು ಅನಂತರವಾಗಿ ಈ ಒಂದು ಮಿಶ್ರಣದಿಂದ ಓಂ ಗೋವಿಂದಾಯ ನಮಃ ಎಂಬ ಒಂದು ಮಂತ್ರವನ್ನು ಬರೀರಿ. ಆ ಮಂತ್ರವನ್ನು ಬರೆದುಬಿಟ್ಟು ಆ ಎಲೆ ಮೇಲೆ ಅರಿಶಿಣದಿಂದ ವೀಳ್ಯದೆಲೆ ತೊಟ್ಟಿನಿಂದ ನೀವು ಬರಿಬೇಕಾಗುತ್ತೆ. ಬರೆದ್ಬಿಟ್ಟು ಅದರ ಮೇಲೆ ಒಂದು ನಾಣ್ಯವನ್ನು ಇಡಿ, ಒಂದು ಏಲಕ್ಕಿಯನ್ನು ಇಡಿ, ಹಾಗೆಯೇ ಒಂದು ಅರಿಶಿಣದ ಕೊಂಬನ್ನು ಇಡಿ. ಇಷ್ಟೇ ಮೂರು ಪದಾರ್ಥವನ್ನು ಇಡಬೇಕು. ಒಂದು ವೀಳ್ಯದೆಲೆ ಮೇಲೆ ಓಂ ಗೋವಿಂದಾಯ ನಮಃ ಅಂತ ಬರೆದ್ಬಿಟ್ಟು ಒಂದು 1 ರೂಪಾಯಿ ನಾಣ್ಯ, ಹಾಗೆಯೇ ಒಂದು ಅರಿಶಿಣದ ಕೊಂಬು, ಒಂದೇ ಒಂದು ಏಲಕ್ಕಿಯನ್ನು ಇಡಿ. ಇಷ್ಟಿಟ್ಬಿಟ್ಟು ಅದನ್ನು ನೀವು ಮಡಿಸಿದ ನಂತರ ಅದನ್ನು ನೀವು ಒಂದು ಹಳದಿ ಒಂದು ಬಟ್ಟೆ ಒಳಗಡೆ ನೀವು ಇಟ್ಟಬೇಕಾಗುತ್ತೆ. ಹಳದಿ ಬಣ್ಣದ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಕೋಬೇಕಾಗುತ್ತೆ. ಕಟ್ಬಿಟ್ಟು ಅನಂತರವಾಗಿ ನಿಮ್ಮ ಪೂಜಾ ಮಂದಿರದಲ್ಲಿ ಲಕ್ಷ್ಮೀನಾರಾಯಣ ಅವ್ರ ಫೋಟೋ ಮುಂದೆ ಇಟ್ಬಿಟ್ಟು ಈ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಬಿಟ್ಟು ಸ್ವಲ್ಪ ಅಕ್ಷತೆಯಿಂದ ಪೂಜಿಸಿ ಧೂಪ ದೀಪಗಳನ್ನು ಮಾಡಿ ಅನಂತರವಾಗಿ ಈ ದಿನ ಶ್ರೀ ವೆಂಕಟೇಶ್ವರ ಸ್ವಾಮಿಗಾಗಲಿ ನಾರಾಯಣನಿಗಾಗಲಿ ನೀವು ಈ ದಿನ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪಾನಕವನ್ನು, ಬೆಲ್ಲದ ಪಾನಕವನ್ನಾಗಲಿ ಅಥವಾ ಸಿಹಿ ಹಾಲನ್ನಾಗಲಿ ಅಥವಾ ಏನಾದರೂ ಒಂದು ಸಿಹಿ ಪದಾರ್ಥವನ್ನು ನೀವು ನೈವೇದ್ಯವಾಗಿ ಇಡಿ. ವಡೆಯನ್ನು ಕೂಡ ನೀವು ಇಡ್ಬೋದು. ಈ ರೀತಿ ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿದ ನಂತರ ನೀವು ಈ ಒಂದು ನಾನು ತಿಳಿಸ್ಕೊಟ್ಟಂತಹ ಈ ಒಂದು ವೀಳ್ಯದೆಲೆಯನ್ನು ನೀವು ತೆಗೆದುಕೊಂಡು ದೇವಾಲಯಕ್ಕೆ ಹೋಗಿ, ದೇವಾಲಯಕ್ಕೆ ಹೋಗ್ಬಿಟ್ಟು ಉತ್ತರ ದ್ವಾರದ ಮುಖಾಂತರವಾಗಿ ವಿಷ್ಣುವನ್ನು ದರ್ಶನ ಮಾಡ್ಕೊಂಡು ಬನ್ನಿ. ಈ ದಿನ ವಿಷ್ಣುವನ್ನು ಉತ್ತರ ದ್ವಾರದ ಮುಖಾಂತರವಾಗಿ ದರ್ಶನ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಹೇಳ್ಕೊಂಡು ನಿಮ್ಗೆ ಆಗಬೇಕಾಗಿರುವಂಥ ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಈ ತಂತ್ರವನ್ನು ಮಾಡ್ತಾ ಇರೋದು ಕೂಡ ನೀವು ತಿಳಿಸಿ ಓಂ ಗೋವಿಂದಾಯ ನಮಃ ಎಂಬ ಮಂತ್ರವನ್ನು ಹಾಗೆ ಹೇಳ್ಕೊಂಡು ದರ್ಶನ ಮಾಡಿಕೊಂಡು ಅನಂತರವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಟನ್ನು ಕಟ್ಟಿಡಿ ಸ್ನೇಹಿತರೆ.
ಖಂಡಿತವಾಗಿಯೂ ಸ್ನೇಹಿತರೆ, ನಿಮ್ಗೆ ಅದೃಷ್ಟ ಕೂಡಿ ಬರುತ್ತೆ. ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಯಾವುದೇ ರೀತಿಯ ಜೀವನದಲ್ಲಿ ನಿಮಗೆ ಕೊರತೆ ಅನ್ನೋದಿರೋದಿಲ್ಲ, ಯಾವುದೇ ಕೊರತೆ ಇರಲ್ಲ. ಸುಖ ದಾಂಪತ್ಯ ಇರುತ್ತೆ, ಮಕ್ಕಳ ಒಂದು ಅಭಿವೃದ್ಧಿ ಕೂಡ ಚೆನ್ನಾಗಾಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಅದೃಷ್ಟವಂತರಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ. ಹಣದ ರಾಶಿ ನಿಮ್ಮ ಮನೆಯಲ್ಲಿ ತುಂಬಿ ತುಳುಕುತ್ತೆ. ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿ ನೀವೇ ಆಶ್ಚರ್ಯ ಪಡ್ತೀರಾ. ಈ ರೀತಿ ಗಂಟನ್ನು ಕಟ್ಟಿ ಇದನ್ನ ಒಂದು 7 ದಿನ ನೀವು ಬಿಟ್ಬಿಡಿ. 7 ದಿನ ತನಕ ನೀವು ಬಿಟ್ಬಿಟ್ಟು ಅನಂತರವಾಗಿ ನೀವು ಇದನ್ನ ಒಂದು ಗುರುವಾರದ ದಿನ ನೀವು ಅದನ್ನು ತೆಗೆದ್ಬಿಟ್ಟು ಅಥವಾ ಗುರುವಾರದ ದಿನ ತೆಗಿ ಅಥವಾ ಶನಿವಾರದ ದಿನ ಕೂಡ ನೀವು ತೆಗಿಬಹುದು. 7 ದಿನ ಬಿಟ್ಟರೆ ಸಾಕಾಗುತ್ತೆ, ಅಥವಾ 9 ದಿನ ಕೂಡ ಬಿಟ್ಕೊಳ್ಬೋದು. ತೆಗೆದ್ಬಿಟ್ಟು ನೀವು ಯಾವ್ದಾದ್ರು ಹಸಿರು ಗಿಡಕ್ಕೆ ಹಾಕ್ಬೋದು ಅಥವಾ ಅರಿಗೆ ನೀರಿಗೆ ಹಾಕ್ಬೋದು. ಅದರಲ್ಲಿರುವ ಒಂದು ನಾಣ್ಯವನ್ನು ತೆಗೆದುಬಿಟ್ಟು ಯಾವುದಾದ್ರೂ ದೇವಾಲಯದ ಉಂಡಿಗೆ ಹಾಕಿ ಅಥವಾ ಯಾರಾದರೂ ಬಡಬಗರಿಗೆ ಅದನ್ನು ದಾನವಾಗಿ ಕೊಡಿ. ದೇವಾಲಯದ ಉಂಡಿಗೆ ಹಾಕಿದ್ರೂ ಒಳ್ಳೆಯದು, ಬಡಬಗರಿಗೆ ದಾನವಾಗಿ ಕೊಟ್ಟರು ಕೂಡ ಒಳ್ಳೆಯದು. ಈ ಎಲೆ ಮತ್ತು ಈ ಅರಿಶಿಣದ ಕೊಂಬನ್ನು ನೀವು ಯಾರು ತುಳಿದಿಲ್ದಿರೋ ಜಾಗಕ್ಕೆ ಇಡ್ಬೋದು, ಅಥವಾ ನಿಮ್ಮ ಮನೆಯ ತುಳಸಿ ಒಂದು ಗಿಡ ಏನಿರುತ್ತೆ ಅದರ ಮಣ್ಣಲ್ಲಿ ಕೂಡ ಉತ್ತಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದೃಷ್ಟ ಕೂಡಿ ಬರುತ್ತೆ. ಈ ಒಂದು ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ಲಕ್ಷ್ಮೀನಾರಾಯಣರು ಒಟ್ಟಿಗೆ ನಿಮಗೆ ಅನುಗ್ರಹಿಸ್ತಾರೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಸಾಲ ಬಾಧೆಗಳು ಎಷ್ಟೇ ಕೋಟಿ ಕೋಟಿ ಸಾಲ ಮಾಡಿದರೂ ಕೂಡ ಆ ಸಾಲಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂಥ ಒಂದು ಅದ್ಭುತವಾದಂಥ ಪರಿಹಾರ. ಅರಿಶಿಣದ ಕೊಂಬು ಲಕ್ಷ್ಮೀ ಪ್ರದಾಯಕವಾದಂಥದ್ದು, ವಿಳೆದೆಲೆ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ವಿಳೆದೆಲೆ ಮಂಗಳಕರವಾದಂಥದ್ದು. ಈ ಒಂದು ನಾಣ್ಯದಿಂದ ಎಲ್ಲವೂ ಕೂಡ ನೀವು ನಂಬರ್ 1 ಸ್ಥಾನಕ್ಕೆ ಬರುವಂತಹ ಯೋಗ ಇದಾಗಿರುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಅದೃಷ್ಟವನ್ನು ನೀವು ಗಳಿಸ್ತೀರಾ. ಏಲಕ್ಕಿ ಕೂಡ ಅಷ್ಟೇ ಸ್ನೇಹಿತರೆ, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಏಲಕ್ಕಿಯಿಂದ ಮಾಡ್ಕೊಳ್ಳುವಂಥ ಎಲ್ಲ ಒಂದು ಪರಿಹಾರಗಳು ಕೂಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಕೊಡುತ್ತೆ. ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಮಾಡ್ಕೊಳ್ಳಿ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ. ಅದೃಷ್ಟ ಐಶ್ವರ್ಯ ನಿಮಗೆ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.